ಶ್ರೀ ಹನುಮಗಿರಿ ಗಣೇಶೋತ್ಸವ Sirsi 2024. ಸಾರ್ವಜನಿಕವಾಗಿ ಆಚರಿಸುವಂತಹ ಗಣೇಶೋತ್ಸವಕ್ಕೆ ತನ್ನದೇ ಆದಂತಹ ವಿಶಿಷ್ಟತೆ ಇದೆ, ತನ್ನದೇ ಆದಂತಹ ಪೂಜಾ ವಿಧಾನಗಳಿದೆ. ಗಣೇಶ ಚತುರ್ಥಿ ಹಬ್ಬದ ದಿನ ನಮ್ಮ ಮನೆಯಲ್ಲೂ ಕೂಡ ಗಣಪತಿಯನ್ನು ಸ್ಥಾಪನೆ ಮಾಡಬೇಕು, ಪೂಜೆಯನ್ನು ಮಾಡಬೇಕು, ಗಣಪತಿಯ ಸೇವೆಯನ್ನು ಮಾಡಬೇಕು ಅಂತ ತುಂಬ ಅಂದರೆ ತುಂಬ ಇಷ್ಟ ಏನೋ ಇರುತ್ತೆ. ಬಟ್ ಆದರೆ ಕೆಲವು ಕಾರಣಗಳಿಂದ ಅವ್ರ ಮನೆಯಲ್ಲಿ ಗಣಪತಿಯನ್ನು ಸ್ಥಾಪನೆ ಮಾಡೋಕ್ಕಾಗ್ತಿರಲ್ಲ. ಸೊ ಆದ್ದರಿಂದ ನಮ್ಮ ಹನುಮಗಿರಿ ಸಾರ್ವಜನಿಕ ಗಣೇಶೋತ್ಸವದಲ್ಲಿ 500 ರೂಪಾಯಿಗೂ ಹೆಚ್ಚು ದೇಣಿಗೆ ನೀಡಿದವರಿಗೆ ಶ್ರೀ ಗಣಪತಿ ಎದುರುಗಡೆನೆ ಸಂಕಲ್ಪ ಪೂಜೆಯನ್ನು ಮಾಡಿಸಿಕೊಡಲಾಗತ್ತೆ. ಈ ವರ್ಷ 800ಕ್ಕೂ ಹೆಚ್ಚು ಜನರು ತಮ್ಮ ಕುಟುಂಬದ ಸಮೇತ ಬಂದು ಶ್ರೀ ಗಣಪತಿಯ ಎದುರುಗಡೆ ತಮ್ಮ ಸಂಕಲ್ಪ ಪೂಜೆಯನ್ನು ಮಾಡಿಸಿದ್ದಾರೆ, ತಮ್ಮ ಇಷ್ಟಾರ್ಥಗಳನ್ನು ಪೂರ್ಣ ಮಾಡಿದ್ದಾರೆ.
ಇನ್ನು ಹಾಫ್ ಆನ್ ಅವರ್ ಇದೆ ಡ್ರಾಯಿಂಗ್ ಕಾಂಪಿಟೇಷನ್ ಮುಗಿಲಿಕ್ಕೆ. 3 ವಿಭಾಗಗಳನ್ನು ಮಾಡಿದ್ವಿ.
1ರಿಂದ 4ನೇ ಕ್ಲಾಸ್, 5ರಿಂದ 7ನೇ ಕ್ಲಾಸ್, ಹಾಗೆ ಹೈಸ್ಕೂಲ್ 8ರಿಂದ 10ನೇ ಕ್ಲಾಸ್ವರೆಗೆ. 1ರಿಂದ 4ನೇ ಕ್ಲಾಸ್ವರೆಗೆ ಅವ್ರಿಗೇನು ಅನ್ಸುತ್ತೋ ಅದನ್ನು ಬಿಡಿಸೋಕೆ ಕೊಟ್ಟಿದ್ವಿ. ನಂತರ 5ರಿಂದ 7ನೇ ಕ್ಲಾಸ್ವರೆಗೆ ಗಣಪತಿಯನ್ನು ಬಿಡಿಸೋಕೆ ಕೊಟ್ಟಿದ್ವಿ. 8ರಿಂದ 10ನೇ ಕ್ಲಾಸ್ವರೆಗೆ ಪರಿಸರ ಉಳಿಸಿ ಅನ್ನುವಂತಹ ಕಾನ್ಸೆಪ್ಟ್ ಕೊಟ್ಟು ಅದರ ಬಗ್ಗೆ ಬಿಡಿಸೋಕೆ ಕೊಟ್ಟಿದ್ವಿ. ಸೊ ಅದು ಮುಂಚೆನೇ ಪ್ರೀ ಪ್ಲ್ಯಾನ್ಡ್ ಆಗಿರಲಿಲ್ಲ, ಎಲ್ಲರೂ ಬಂದ ಕೂಡಲೇ ನಾವು ಪ್ಲ್ಯಾನ್ ಮಾಡಿ ಆನ್ ಸ್ಪಾಟಲ್ಲೇ ನಾವು ಟಾಪಿಕ್ ಕೊಟ್ಟಿದ್ದು. ಆ ಮಕ್ಕಳು ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ಅಂದರೆ, ಸೊ ತೋರಿಸ್ತೀನಿ ಬನ್ನಿ ಏನೇನು ಬಿಡಿಸಿದ್ದಾರೆ ಅಂತ. ಸೊ ಎಲ್ಲರೂ ಕೂಡ ಈ ಪರಿಸರವನ್ನು ಉಳಿಸಿ ಅನ್ನೋದ್ರ ಬಗ್ಗೆ ಸಖತ್ತಾಗಿ ತಮ್ಮದೇ ರೀತಿಯಲ್ಲಿ ಡ್ರಾಯಿಂಗ್ನ ಬಿಡಿಸಿದ್ದಾರೆ, ನೋಡ್ಬೋದು. ಪರಿಸರವನ್ನು ಉಳಿಸಿ ಅನ್ನೋಂತಹ ಅವೇರ್ನೆಸ್ ಮೂಡಿಸುವಂತಹ ಒಂದು ಚಿಕ್ಕ ಪ್ರಯತ್ನ. ಸೊ ಮಕ್ಕಳಲ್ಲಿ ಇಂಥ ಒಂದು ಜಾಗೃತಿಗಳನ್ನು ಇವಾಗ್ಲಿಂದನೇ ಮೂಡಿಸಿದ್ರೆ ಮುಂದೊಂದಿನ ಅವರು ಆ ಸ್ಥಾನಕ್ಕೆ ಅವರೇನಾದರೂ ಕಾಂಟ್ರಾಕ್ಟರ್ ಆದರೆ, ಅವರೇನಾದರೂ ಆ ಥರ ಪೊಸಿಷನಿಗೆ ಹೋದರೆ ಫಸ್ಟ್ ಈ ಥರ ಒಂದು ಬಂದಾಗ ಫಸ್ಟ್ ಯೋಚನೆ ಮಾಡೋದೇ ಪರಿಸರಕ್ಕೆ ಏನಾದರೂ ಹಾನಿ ಆಗತ್ತಾ ಅಥವಾ ಅದರಿಂದ ಏನಾದರೂ ನಾಶ ಆಗತ್ತಾ ಅನ್ನೋದನ್ನು. ಸೊ ಪರಿಸರ ದಿನಾಚರಣೆ ಬಂತು, ಗಿಡ ನೆಡ್ತಾರೆ. ಅಭಿವೃದ್ಧಿ ಅಂತ ಬಂದಾಗ ಅದೇ ಗಿಡ ದೊಡ್ಡದಾಗಿರುತ್ತೆ, ಅದೇ ಗಿಡ ಕಡಿದು ರೋಡ್ ಮಾಡ್ತಾರೆ. ಸೊ ಆದಷ್ಟು ಪರಿಸರವನ್ನು ಉಳಿಸೋಕೆ ಪ್ರಯತ್ನ ಪಡಿ. ಈ ಮಕ್ಕಳಲ್ಲಿ ಬಂದಂಥ ಯೋಚನೆಗಳನ್ನು ನೋಡ್ತಿದ್ದೀರಲ್ಲ, ನಿಮ್ಮಲ್ಲೂ ಕೂಡ ಒಂಚೂರಾದರೂ ಬೆಳೆಸ್ಕೊಳ್ಳಿ. ಇದು ಫಸ್ಟ್ ಪ್ರೈಸ್ ತೊಗೊಂಡಿರುವಂಥ ಡ್ರಾಯಿಂಗ್ ಇದು, ನೋಡ್ಬೋದು. Go green, do not cut trees. ಇದು ಎರಡನೇ ಸ್ಥಾನ ಪಡೆದ ಡ್ರಾಯಿಂಗ್ ಇದು. ಮೂರನೇ ಸ್ಥಾನ ಇದು ಮರಗಿಡಗಳನ್ನು ಬೆಳೆಸಿದ್ರೆ ಏನಾಗತ್ತೆ, ಕಟ್ ಮಾಡಿದ್ರೆ ಏನಾಗತ್ತೆ ಅಂತ. ಮರಗಿಡಗಳನ್ನು ಕಟ್ ಮಾಡಿದ್ರೆ ಭೂಮಿ ಬರ್ಡಾಗತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಡ್ರಾಯಿಂಗ್ನ ಬಿಡಿಸಿದ್ದಾರೆ. ಇಲ್ಲಿ ನೋಡ್ಬೋದು, ಮರಗಿಡ ಬೆಳೆಸಿ ಪರಿಸರವನ್ನು ಉಳಿಸಿ ಅಂತ. ಇದು ಮೂರನೇ ಸ್ಥಾನ ಪಡೆದಂತಹ ಡ್ರಾಯಿಂಗ್ ಇದು. ಸೊ ಸುಮಾರು ಜನ ಇದೇ ರೀತಿ ಬಿಡಿಸಿದ್ದಾರೆ. ಸೇವ್ ನೇಚರ್ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಹಾಗೆ ಇನ್ನು ಸುಮಾರು ಕಾರ್ಯಕ್ರಮಗಳು ಬಾಕಿ ಇದೆ. ಸೊ ಬನ್ನಿ.
ಈ ಕಡೆ ಬರ. ಹಾಕ್ತಿದ್ದಂಗೆನೆ ಅವ್ರ ಹೆಸರು ಬರ್ಕೊ ಅಷ್ಟೇ. ನೆಕ್ಸ್ಟ್ ಹೆಸರು ಒಂದು ಇನ್ನೊಂದು ಲಾಸ್ಟ್ ಚಾನ್ಸ್. ಟಾಸ್ ಮಾಡು. ಮೂಡಿಲ್ಲ ಅದು. ಹೇಳ ಹೇಳ. ಟೈಮ್ ಬೇಡ ಪಾಪ. ಆ ಕಡೆ ಹೋಗು, ಈ ಕಡೆ ಹೋಗು. ಇಲ್ಲಿ ಯಾರು ಇರೋದು ಬೇಡ ಅಣ್ಣ, ಎಲ್ಲ ಇಲ್ಲಿ ಹೋಗ್ರಿ. ಗೋಲ್ಡ್ ಬಾಲರ್, ನೀವು ಹೋಲ್ಡ್ ಬಾಲರ್. ಇಷ್ಟ. ಅಯ್ಯೋ, ಲಾಸ್ಟ್ ಚಾನ್ಸ್, ಲಾಸ್ಟ್ ಚಾನ್ಸ್, ಹೊಡಿ ಹೊಡಿ. ಏ ಮಕ್ಕಳ, ಆ ಕಡೆ ಹೋಗ್ರ, ಆ ಕಡೆ ಹೋಗ್ರಿ.
ಲಾಸ್ಟ್ ಲಾಸ್ಟ್ ಚಾನ್ಸ್ ನೋಡಿ, ಯಲ್ಲಾಪುರದಿಂದ ಬಂದು ಆಡಕತ್ತೈತಿ.
ಅಯ್ಯೋ, ಅವ್ರದ್ರ ನೆಕ್ಸ್ಟ್ ರೌಂಡ್.
ಸರಿ,
ಏ ಅಯ್ಯೋ, ಸಂಕಲ್ಪ ಮಾಡ್ಕೊಳ್ರಿ, ಸಂಕಲ್ಪ ಮಾಡ್ಕೊಳ್ರಿ.
ಮುಗೀತ್ ಮುಗೀತ್.
ಆ ಭಟ್ರು ಹೇಳ್ಬಿಟ್ರ.
ಸರಿ ಇದೆ ಅಲ್ಲ?
ಭಟ್ರೆ ಮಾಡಿದೆ ಉಸಿರಾಕ್ ಬಿಡ್ರು.
ಅಲ್ಲಿ ಇಲ್ಲಿ ಒಂದ್ ರೌಂಡ್ ಹಿಂಗ ಕುರ್ಸು. ಹಾ ಹಾ,
ಹಾ ಮನೆಗೆ.
ಇಲ್ಲ ಇಲ್ಲ ಇದಿಲ್ಲ, ಇಲ್ಲ ಇಲ್ಲ ಇದು. ಹಗುರೋಡಿ ಹಗುರೋಡಿ.
ರೋಚಕವಾದ ಕೆರೆ ದಂಡೆ ಆಟ ನಡೀತಾ ಇದೆ ಇಲ್ಲಿ. ಎಷ್ಟು ಜನ ಉಳಿದ್ರ ಈಗ? ಮೂರ್ ಜನ ಸ್ಟಾರ್ಟ್ ಮಾಡಲ? ಸ್ಟಾರ್ಟ್. ಈಗ ಹೆಣ್ಣು ಮಕ್ಕಳಿಗಾಗಿ ಕೆರೆ ದಂಡೆ ಆಟ ಸ್ಟಾರ್ಟ್ ಆಗ್ತಾ ಇದೆ. ಇಲ್ಲ ಬಾಯ್, ಒಂದು ಫೋಟೋ ಎಲ್ಲರೂ ನೋಡ್ರ. ಏ ನೋಡ್ರ ನೋಡ್ರ. ರೆಡಿನಾ? ಏನಾಗ್ತಿದೆ ಅಲ್ಲಿ?
ಮತ್ತೊಂದು ಮತ್ತೊಂದು.
ಇದೀಗ ಕೆರೆ ದಂಡೆ ಆಟ ಹೆಣ್ಣು ಮಕ್ಕಳಿಗಾಗಿ. ಬಾಲಕಿಯರ ಕೆರೆ ದಂಡೆ ಆಟ.
ಮೂರು ಮಂದಿ ಅಂದ, ಮೂರು ಮಂದಿ ಆಡಿದ್ರೆ ಎರಡು ಹೆಚ್ಚಿರಲ್ಲ.
ಅವ್ನಿಗೆ ಹೇಳಿದ್ಯಲ್ಲ. Start start. ಏನು? ಹಾ, ಮೂರ್ ಜನ.
ಏ ಮಾಡಬೇಡ.
Emergency music chair. ಏ ರೀ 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 ರೀ, ಜಲ್ದಿ ಪಟ ಪಟ ಪಟ. ಏ ಹೊಡಿಯ ಹೊಡಿಯ, ಪಟ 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 ಹೊಡಿಯ ಸಿಟಿ. ಏ ತೀರ್ಸ್ರಾ. ಏ ಹಾ, ಫಸ್ಟ್ ಸೆಕೆಂಡ್ ಯಾರ? Done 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 done. Revolver ಬೇಗಲೆ ಬೇಗಲೆ. ಅಲ್ಲಿ ಸಭಾ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ನಮ್ದು emergency music chair. ಹಾ, emergency music chair first ಯಾರ? ಮಂಜ.
ಚಿಕ್ಕವರಿದ್ದಾಗ ಗಣೇಶ ಚತುರ್ಥಿ ಹಬ್ಬ ಬಂದರೆ ನೆನಪಾಗ್ತಿದ್ದಿದ್ದೆ ಈ ಗಣೇಶ ಚತುರ್ಥಿ ಸಮಯದಲ್ಲಿ ಆಟ ಆಡಿಸ್ತಿದ್ದಂತಹ ಗೇಮ್ಸ್ಗಳು. Specially stick hit, slow cycling, race. ಎಲ್ಲ ಮಕ್ಕಳು ವೇಟ್ ಮಾಡ್ತಿದ್ರು ಗಣೇಶ ಚತುರ್ಥಿ ಹಬ್ಬ ಯಾವಾಗ ಬರುತ್ತೆ, ಯಾವಾಗ ಆ ಗೇಮ್ಸ್ಗಳನ್ನು ಆಡಿಸ್ತಾರೆ ಅಂತ. ಸೊ ಇನ್ನೂ ಕೂಡ ಆ ನೆನಪುಗಳು ಹಾಗೇ ಇದೆ. ಸೊ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅದೇ ರೀತಿ ಆ ನೆನಪುಗಳನ್ನು ಮೆಲುಕು ಹಾಕಬೇಕು ಅಂತಲೇ ಈ ಥರದ್ದೊಂದು ಗೇಮ್ಸ್ಗಳನ್ನು ಆಡಿಸಿದ್ವಿ. ಸುಮಾರು ಜನ ಇದರಲ್ಲಿ ಪಾಲ್ಗೊಂಡಿದ್ರು. ಸೊ ಯಾರೆಲ್ಲ ಇಲ್ಲಿ ತನಕ ವಿಡಿಯೋ ನೋಡಿದ್ರು ಎಲ್ರಿಗೂ thanks ಹೇಳ್ತಾ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಹನುಮಗಿರಿ ಗಣೇಶನ ವಿಸರ್ಜನಾ ಮೆರವಣಿಗೆ ಹಾಗೂ ವಿಸರ್ಜನೆಯನ್ನು ತೋರಿಸ್ತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.